ಶ್ರೀಲಂಕಾದ ಸ್ಫೋಟ ಪ್ರಕರಣ ನನ್ನನ್ನ ಘಾಸಿಗೊಳಿಸಿದೆ. ಭೀಕರ ಸ್ಫೋಟದಲ್ಲಿ ನನ್ನ ಆತ್ಮೀಯರು ಮರಣ ಹೊಂದಿದ್ದಾರೆ. ನಿನ್ನೆಯಿಂದ ನನಗೆ ಇದೇ ತಲೆಯಲ್ಲಿ ಓಡುತ್ತಿದ್ದು, ಇದುವೇ ಕಾಡ್ತಾ ಇದೆ ಅಂತ ಸಿಎಂ ಕುಮಾರಸ್ವಾಮಿ ಹೇಳಿದ್ದಾರೆ. ಆಯುರ್ವೇದಿಕ್ ಚಿಕಿತ್ಸೆ ಅರ್ಧಕ್ಕೆ ಮೊಟಕುಗೊಳಿಸಿದ ಸಿಎಂ ಬೆಂಗಳೂರಿಗೆ ತೆರಳುವ ಸಂದರ್ಭ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಆರೋಗ್ಯ ಸುಧಾರಿಸಲು Udupi ಗೆ ಬಂದಿದ್ದೆ. ಮೂರು ನಾಲ್ಕು ದಿನ ಇಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂದುಕೊಂಡಿದ್ದೆ. ಆದರೆ ಇಂತಹ ಭಯಾನಕ ಕೃತ್ಯದಿಂದ ನೋವನ್ನು ತಡೆದುಕೊಳ್ಳಲಾಗುತ್ತಿಲ್ಲ. ವೈದ್ಯರ ಜೊತೆ ಈ ಕುರಿತು ಚರ್ಚೆ ಮಾಡಿದ್ದೇನೆ. ಏಪ್ರಿಲ್ ಇಪ್ಪತ್ತೇಳರ ಬಳಿಕ ಮತ್ತೆ Udupi ಗೆ ಬರಲು ಸೂಚನೆ ನೀಡಿದ್ದಾರೆ. ಚಿಕಿತ್ಸೆ ಮುಂದೂಡಿ ಕರ್ತವ್ಯ ಮಾಡಲು ಹೊರಟಿದ್ದೇನೆ ಅಂತ ಅವರು ಹೇಳಿದರು.
ಪಕ್ಷದ ದೊಡ್ಡ ಮಟ್ಟದ ಆಧಾರ ಸ್ತಂಭವಾಗಿದ್ದಂಥ ನಾಯಕರುಗಳು ಈ ಒಂದು ಘಟನೆಯಲ್ಲಿ ಹತ್ಯೆಯಾಗಿರತಕ್ಕಂಥದ್ದು ಪಕ್ಷಕ್ಕೆ ತುಂಬಲಾರದಂಥ ನಷ್ಟ ಒಂದು ಭಾಗ. ಆದರೆ ಆ ಕುಟುಂಬಕ್ಕಾದಂಥ ಈ ಒಂದು ಆಘಾತ ಏನಿದೆ, ನಾನು ಈ ರೀತಿ ನನ್ನ ಪಕ್ಷದ ನಾಯಕರುಗಳು ಹತ್ಯೆಗೆ ಆಗ್ತಾರೆ ಅಂತಕ್ಕಂಥದ್ದನ್ನು ಕನಸಿನಲ್ಲೂ ಊಹಿಸಿರಲಿಲ್ಲ. ನನ್ನ ಜೊತೆ ಅತ್ಯಂತ ಆತ್ಮೀಯವಾಗಿ ಒಡನಾಟ ಇಟ್ಕೊಂಡಂಥವ್ರು, ಅದು ಹನುಮಂತರಾಯಪ್ಪ ಇರಲಿ, ರಂಗಣ್ಣ ಇರಲಿ, ಅಲ್ಲಿಂದ ನೆಲಮಂಗಲದ ಶಿವಣ್ಣವರು, ಲಕ್ಷ್ಮೀನಾರಾಯಣವರು, ತುಮಕೂರಿನ ರಮೇಶ್, ಇವರೆಲ್ಲ ನನ್ನ ಹತ್ರ ಅತ್ಯಂತ ಆತ್ಮೀಯವಾಗಿದ್ದಂಥವ್ರು. ವಿಶೇಷವಾಗಿ ಹನುಮಂತರಾಯಪ್ಪನವರು, ಲಕ್ಷ್ಮೀನಾರಾಯಣ್ ಇರ್ಬೋದು ಮತ್ತು ನಮ್ಮ ಶಿವಕುಮಾರು, ರಂಗಣ್ಣ, ಇವರೆಲ್ಲ ಸುದೀರ್ಘವಾದಂಥ ಒಂದು ರಾಜಕಾರಣದಲ್ಲಿ ನಮ್ಮ ಪಕ್ಷಕ್ಕೆ ಶಕ್ತಿಯನ್ನು ತುಂಬಿದಂಥ ಆಧಾರ ಸ್ತಂಭಗಳು. ಇವತ್ತು ನೆಲಮಂಗಲದಲ್ಲಿ ನನಗೆ ಐವತ್ತು ಪರ್ಸೆಂಟ್ ಬಲ ಕುಸಿತ ಆಗೋಯ್ತೇನೋ ಅಂತಕ್ಕಂಥದ್ದು ಅವರ ಹತ್ಯೆಯಿಂದ ಇವತ್ತು ಅತ್ಯಂತ ನೋವು ತಂದಿರತಕ್ಕಂಥದ್ದು. ಈ ಒಂದು ಅಲ್ಲಿಯ ಒಂದು ಪ್ರಕ್ರಿಯೆಗಳೇನಿದೆ, ಕಾನೂನಾತ್ಮಕವಾಗಿ ಮಾಡಬೇಕಾಗಿರ್ತಕ್ಕಂಥ ಪೋಸ್ಟ್ ಮಾರ್ಟಮು, ಹಲವಾರು ರೀತಿಯ ಒಂದು.